ಭಾರತ್ ಕ್ಯಾನ್ಸರ್ ಆಸ್ಪತ್ರೆಯು ಹಲವು ನೂತನ ಚಿಕಿತ್ಸೆಗಳಿಗೆ ಪ್ರಾಥಮ್ಯತೆ ಮೆರೆದ ಆಸ್ಪತ್ರೆಯಾಗಿದ್ದು, ಇದೀಗ ಸುಧಾರಿತ ಡಾವಿನ್ಸಿ ರೋಬೋಟಿಕ್ ತಂತ್ರಜ್ಞಾನ ಆಧಾರಿತ ಶಸ್ತ್ರಚಿಕಿತ್ಸಾ ಸೇವೆಯನ್ನ ಪರಿಚಯಿಸಿದೆ ಅಂತ ಆಸ್ಪತ್ರೆಯ ಹಿರಿಯ ಶಸ್ತ್ರಚಿಕಿತ್ಸಾ ತಜ್ಞ ವಿಜಯ್ ಕುಮಾರ್ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ರೋಬೋಟಿಕ್ ತಂತ್ರಜ್ಞಾನ ಆಧಾರಿತ ಶಸ್ತ್ರಚಿಕಿತ್ಸಾ ಸೇವೆಯನ್ನ ಪರಿಚಯಿಸಿ ಎರಡು ತಿಂಗಳಾಗಿದ್ದು, ಇಲ್ಲಿಯವರೆಗೆ ಇಪ್ಪತ್ತು ಶಸ್ತ್ರಚಿಕಿತ್ಸೆಯನ್ನ ಯಶಸ್ವಿಯಾಗಿ ಮಾಡಲಾಗಿದೆ ಎಂದರು. ಬೆಂಗಳೂರು ಮತ್ತು ಮಂಗಳೂರಿನಲ್ಲಿ ಹೊರತುಪಡಿಸಿದರೆ ನಮ್ಮ ಭಾಗದಲ್ಲಿ ಸದರಿ ಸೇವಾ ವ್ಯವಸ್ಥೆ ಇರಲಿಲ್ಲ. ಸದರಿ ಸೇವೆಯ ಬಗ್ಗೆ ಸಾರ್ವಜನಿಕರಿಗೆ ಮಾಹಿತಿ ನೀಡುವಂತಹ ನಿಟ್ಟಿನಲ್ಲಿ ಆಸ್ಪತ್ರೆ ಮುಂದಾಗಿದೆ. ಶಸ್ತ್ರಚಿಕಿತ್ಸೆ ವೇಳೆ ಕಣ್ಣಿಗೆ ಕಾಣದ ವಿಷಯಗಳನ್ನು ಸ್ಪಷ್ಟವಾಗಿ ಗಮನಿಸಲು ಸಾಧ್ಯವಾಗುತ್ತೆ. ಅಲ್ಲದೆ ವೈದ್ಯರಿಗಾಗುವ ದೈಹಿಕ ಆಯಾಸ ಮತ್ತು ತಪ್ಪುಗಳನ್ನು ತಪ್ಪಿಸಲು ಸಾಧ್ಯವಾಗುತ್ತೆ ಅಂತ ಹೇಳಿದರು.
Bharat Cancer Hospital one of the oldest hospital, cancer hospital. Almost ಸುಮಾರು ಮೂವತ್ತು ವರ್ಷದಿಂದ ನಡ್ಸ್ಕೊಂಬರ್ತಾ ಇರಿ. It's hundred bedded hospital, purely dedicated to cancer treatment, ಓಕೆನಾ? ಸೊ ಮೈಸೂರು ಅಲ್ದಿರ ಮಂಡ್ಯ, ಹಾಸನ್, ಚಾಮರಾಜನಗರ್, ಮಡಿಕೇರಿ ಈ ಸುತ್ತಮುತ್ತ ಜಿಲ್ಲೆಗೆ ನಾವು ಆ, ಸೇವೆ ಸಲ್ಲಿಸ್ತಾ ಇದ್ದೀರಿ. ಈ ದಿನ ಮುಖ್ಯ ಉದ್ದೇಶ ಏನಂದರೆ, ಆ್ಯಕ್ಚುಲಿ ಮೈಸೂರಲ್ಲಿ ಪ್ರಪ್ರಥಮ ಬಾರಿಗೆ ಎಲ್ಲ ಕ್ಯಾನ್ಸರ್ ಟ್ರೀಟ್ಮೆಂಟಲ್ಲಿ ಅಡ್ವಾನ್ಸ್ ಟ್ರೀಟ್ಮೆಂಟ್ ಆಗಲಿ, ಯಾವುದೇ ಆಗಲಿ ಫಸ್ಟ್ ತರೋದೇ ತಂದಿರೋದು ಆ, ಖ್ಯಾತಿ ನಮ್ಮಲ್ಲಿದೆ. ಅಂದರೆ ಫಸ್ಟ್ ಪೆಟ್ ಸ್ಕ್ಯಾನ್ ಆಗಲಿ, ಅಡ್ವಾನ್ಸ್ಡ್ ರೇಡಿಯೇಷನ್ ಮಿಷಿನ್ ಆಗಲಿ, ಈಗ ನಮ್ಮಲ್ಲಿ ಅಡ್ವಾನ್ಸ್ ರೋಬೋಟಿಕ್ ಸರ್ಜರಿ ತಂತ್ರಜ್ಞಾನ ತಂದಿದ್ದೀರಿ. ಅಂದರೆ ಈಗ ಇಡೀ ಕರ್ನಾಟಕದಲ್ಲಿ ಬೆಂಗಳೂರು ಮತ್ತು ಮಂಗಳೂರು ಬಿಟ್ಟರೆ ಇನ್ನೆಲ್ಲೂ ಇರಲ್ಲ. ಈಗ ನಮ್ಮ ಪ್ರಥಮ ಬಾರಿಗೆ ನಮ್ಮ ಮೈಸೂರಲ್ಲಿ ತಂದಿದ್ದೀರಿ. ಸುಮಾರು ಒಂದೂವರೆ ಎರಡು ತಿಂಗಳಾಯಿತು. ಸೊ ಸಕ್ಸಸ್ಫುಲ್ಲಾಗಿ ಆಲ್ಮೋಸ್ಟ್ ಟ್ವೆಂಟಿ ಕೇಸಸ್ ಮಾಡಿರಿ ರೋಬೋಟಿಕ್ ಸರ್ಜರಿ ಮುಖಾಂತರ. ಸೊ ಈ ಸೇವೆಯನ್ನು ಪ್ರತಿ ಜಿಲ್ಲೆಗೂ, ಆ, ಸುತ್ತಮುತ್ತ ಜಿಲ್ಲೆಗೆ ಆ, ಇದೆಲ್ಲ ತಲುಪಬೇಕಂತ ನಾವು ವಿನಂತಿ ಮಾಡಿಕೊಂಡು, ಈ ರೋಬೋಟಿಕ್ ಸರ್ಜರಿ ಅನ್ನೋ ತ ತಂತ್ರಜ್ಞಾನ ಈಗ ನ್ಯೂ ಫಾರ್ಮ್ ಆಫ್ ಟೆಕ್ನಾಲಜಿ ಅದು. ಅಂದರೆ ಈಗ ಇನಿಷಿಯಲಿ ನಾವು ಸ ಯಾವುದೇ ಆಗಲಿ ಸರ್ಜರಿ ಆಗಲಿ, ಮಾ ಸಾಮಾನ್ಯ ಜನ, ಕಾಮನ್ ಮ್ಯಾನ್ ಯಾವ ಥರ ಯೋಚನೆ ಮಾಡ್ತಾರೆ ಅಂದರೆ, ಹೊಟ್ಟೆ ಅಥವಾ ಎದೆ ಭಾಗ ಆದರೆ ಕಟ್ ಮಾಡಿ ಓಪನ್ ಮಾಡಿ ನಮ್ಮದು ಟ್ಯೂಮರ್ ಗಡ್ಡೆ ಆಗಲಿ ಅಥವಾ ಏನೋ ರಿಪೇರ್ ಮಾಡೋದಾದರೆ ಮಾಡ್ತೀವಿ ನಾವು. ಅದು ಆಲ್ಮೋಸ್ಟ್ ಟ್ವೆಂಟಿ ಥರ್ಟಿ ಇಯರ್ಸ್ ಮುಂಚೆ ಈ ಥರ ಇತ್ತು. ಆಮೇಲೆ ಲ್ಯಾಪ್ರೋಸ್ಕೋಪಿ ಅಂತ ಬಂತು. ಲ್ಯಾಪ್ರೋಸ್ಕೋಪಿ ಅಂದರೆ ಸ್ಮಾಲ್ ಹೋಲ್ಸ್ ಮಾಡಿ, ಲ್ಯಾಪ್ರೋಸ್ಕೋಪಿ ಇನ್ಸ್ಟ್ರೂಮೆಂಟ್ಸ್ ಇರುತ್ತೆ, ಆ, ಕ- ಕಡ್ಡಿ ಥರ. ಸೊ ಅದು ಹಾಕಿ ಸರ್ಜರಿ ಮಾಡ್ತಾಯಿದ್ರು. ಅದು ಹೊಸ ಜ್ಞಾ- ತಂತ್ರಜ್ಞಾನ ಬಂತು. ಈಗ ಅದರಿಂದ ಅಡ್ವಾನ್ಸ್ ಆಗಿರೋ ರೋಬೋಟಿಕ್ ಸರ್ಜರಿ ಅಂದರೆ, ಈಗ ಒಂದು ಸರ್ಜನ್ನು ನಮ್ಮ ಕೈ ಯಾವ ಥರ ಮೂವ್ಮೆಂಟ್ ಆಗುತ್ತೋ ಆ ರೋಬೋಟಿಕ್ ಆರ್ಮ್ಸ್ ಅಂತಿರತ್ತೆ, ಆ ಆರ್ಮ್ಸು ನಮ್ಮ ಥರನೇ ಅದೇ ಮೂವ್ ಆಗುತ್ತೆ. ಸೊ ನಾನು ಹೇಗೆ ಮೂವ್ ಮಾಡ್ತೀನೋ ಅದೇ ಥರ ಮೂವ್ ಮಾಡುತ್ತೆ. ಒಂದು ಅಡ್ವಾಂಟೇಜ್ ಏನಂದರೆ, ಅದು ten to twenty times magnify ಆಗುತ್ತೆ.
ನಮಗೆ ಕಣ್ಣು ಕಾಣ್ದಿರೋ ಇರೋವಂಥ ಸ್ಟ್ರಕ್ಚರ್ಸ್ ಆಗಲಿ, ನರಗಳ, ನಮ್ಮ ದೇಹದಲ್ಲಿರೋ ನರ, ಸ್ಮಾಲ್ ಸ್ಮಾಲ್ ರಕ್ತನಾಳಗಳು, ಸೊ ನಮಗೆ ಕಣ್ಣಿಗೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಟ್ಯೂಮರ್ ಯಾವುದು, ನಾರ್ಮಲ್ ಟಿಶ್ಯೂ ಯಾವುದು, ಅಥವಾ ಕೆಟ್ಟೋಗಿರೋ ಆರ್ಗನ್ ಯಾವುದು, ನಾರ್ಮಲ್ ಆರ್ಗನ್ ಯಾವುದು ಕ್ಲೀನಾಗಿ ಕಾಣಿಸಿದ್ರೆ ನಮಗೆ ತೆಗೆಯೋದ್ರಲ್ಲಾಗಲಿ ಸರ್ಜರಿ ಮಾಡೋದ್ರಲ್ಲಾಗಲಿ ತುಂಬ ಸುಲಭ ಆಗುತ್ತೆ.
ವಿಕಿರಣ ಶಾಸ್ತ್ರಜ್ಞ ವಿನಯ್ ಮಾತನಾಡಿ, ಅದು ಮಾತ್ರವಲ್ಲದೆ ರೋಬೋಟಿಕ್ ತಂತ್ರಜ್ಞಾನ ಆಧಾರಿತ ಶಸ್ತ್ರಚಿಕಿತ್ಸೆಗೆ ಒಳಗಾಗುವವರು ಕೆಲವೇ ದಿನಗಳಲ್ಲಿ ಚೇತರಿಕೆ ಕಂಡುಕೊಂಡು ತಮ್ಮ ಕೆಲಸ ಕಾರ್ಯಗಳಲ್ಲಿ ತೊಡಗಿಕೊಳ್ಳಲು ಅನುಕೂಲವಾಗುತ್ತದೆ. ಮಂಡ್ಯ ನಗರದ ತಾರಾ ಡಯಾಗ್ನೋಸ್ಟಿಕ್ನೊಂದಿಗೆ ಭಾರತ್ ಆಸ್ಪತ್ರೆ ಜೊತೆಗೂಡಿ ಪ್ರತಿ ವಾರ ಹೊರರೋಗಿಗಳ ತಪಾಸಣೆ ನಡೆಸಲಿದ್ದು, ನಮ್ಮ ಆಸ್ಪತ್ರೆಯ ನುರಿತ ವೈದ್ಯರು ಲಭ್ಯವಿರಲಿದ್ದು, ಮಂಡ್ಯ ಜಿಲ್ಲೆಯ ಸುತ್ತಮುತ್ತಲ ಜನತೆ ಬಳಸಿಕೊಳ್ಳಬಹುದು ಅಂತ ಇದೇ ಸಂದರ್ಭದಲ್ಲಿ ಮಾಹಿತಿ ನೀಡಿದರು.
ಅದರಲ್ಲಿ ರೋಬೋಟಿಕ್ ಸರ್ಜರಿ ತುಂಬ ಮೇಜರ್ ಪಾಲು ತಗೊಳ್ಳುತ್ತೆ. ಪ್ರಾಬ್ಲಿ ನಾವು ಆವಾಗಲೇ ಹೇಳ್ದಂಗೆ ಕ್ಯಾನ್ಸರನ್ನು ಗುಣಪಡಿಸೋದಲ್ಲದೆ ಆ ರೋಗಿಗಳನ್ನು ಮತ್ತೆ ಮೇನ್ ಸ್ಟ್ರೀಮ್ಗೆ, ಸಮಾಜದ ಮೂಲ ಪಥಕ್ಕೆ ತೊಗೊಂಡೋಗಿ ಬಿಡೋದು ಕೂಡ ಅಷ್ಟೇ ಇಂಪಾರ್ಟೆಂಟ್ ಆಗುತ್ತೆ. ಆ ನಿಟ್ಟಿನಲ್ಲಿ ಈ ಥರದ ಎಲ್ಲ ಕ್ವಾಲಿಟಿ ಆಫ್ ಲೈಫ್ ಅಂತ ಕರಿತೀವಿ. ಪ್ರಾಬ್ಲಿ ಸರ್ಜರಿ ಆದಮೇಲೆ ಆ ರಿಕವರಿ ಫೇಸ್ ಆಗಿರ್ಬೋದು, ಸರ್ಜರಿಯಿಂದ ಎಷ್ಟು ಬೇಗ ವಾಪಸ್ ಅವರು ತಮ್ಮ ಜೀವನ ಶೈಲಿಗೆ ವಾಪಸ್ ಹೋಗ್ತಾರೆ ಅನ್ನೋದು, ಈ ಎಲ್ಲದನ್ನು ನೋಡಿದ್ರೆ ಪ್ರಾಬ್ಲಿ ರೋಬೋಟಿಕ್ ಸರ್ಜರಿ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಅದಲ್ಲದೆ ಯಾರೋ ಕೇಳ್ತಾ ಇದ್ರಿ ಮೊದಲ ಹಂತಗಳಲ್ಲಿ ಹೆಂಗೆ ಪತ್ತೆ ಮಾಡ್ಬೋದು ಅಂತ ಹೇಳಿ ಅಂತ. ಈ ಕ್ಯಾನ್ಸರ್ ರೋಗವನ್ನು ಮೊದಲ ಹಂತಗಳಲ್ಲಿ ಪತ್ತೆ ಮಾಡ್ಬೋದು ಅನ್ನೋದನ್ನು ನಾವು ತುಂಬ ದಿನಗಳಿಂದ ಹೇಳ್ತಾ ಬರ್ತಾ ಇದ್ದೀವಿ. ಈ ಅವೇರ್ನೆಸ್ ಪ್ರಾಬಬ್ಲಿ ನಿಮ್ಮ ಮೂಲಕ ಇನ್ನೂ ಹೆಚ್ಚಾಗಲಿ ಅಂತ ಅನ್ಕೋತೀನಿ. ಈಗ ನಲವತ್ತು ವರ್ಷ ಮೇಲ್ಪಟ್ಟಂತಹ ಎಲ್ಲ ಮಹಿಳೆಯರು ಪ್ರತಿ ವರ್ಷ ನಿಯಮಿತವಾಗಿ ಮ್ಯಾಮೋಗ್ರಾಮ್ಗಳನ್ನ ಮಾಡೋದ್ರಿಂದ ಬ್ರೆಸ್ಟ್ ಕ್ಯಾನ್ಸರ್ಗಳನ್ನ ತುಂಬ ಮೊದಲ ಹಂತಗಳಲ್ಲಿ ಪತ್ತೆ ಮಾಡ್ಬೋದು. ಹಾಗೆ ಪತ್ತೆ ಮಾಡಿದ ಕಾಯಿಲೆಗಳನ್ನು ಹಂಡ್ರೆಡ್ ಪರ್ಸೆಂಟ್ ಕ್ಯೂರ್ ಮಾಡ್ಬೋದು. ಅದೇ ರೀತಿ ಈ ಮಂಡ್ಯ ಮತ್ತು ಮಂಡ್ಯ ಭಾಗದ ಸುತ್ತಮುತ್ತ ಗರ್ಭಾಶಯದ ಕೊರಳಿನ ಕ್ಯಾನ್ಸರ್ ಅಥವಾ ಸರ್ವೈಕಲ್ ಕ್ಯಾನ್ಸರ್ ಅಂತ ಕರಿತೀವಿ, ಹೆಣ್ಣು ಮಕ್ಕಳಲ್ಲಿ ಹೆಚ್ಚು ಹೆಚ್ಚಾಗಿ ಕಾಣಿಸ್ಕೊಳ್ಳುತ್ತೆ. ಈ ಗರ್ಭಾಶಯದ ಕೊರಳಿನ ಕ್ಯಾನ್ಸರನ್ನು ಪ್ಯಾಪ್ಸ್ಮಿಯರ್ ಅಂತ ಕರಿತೀವಿ ಅಥವಾ ಗರ್ಭಾಶಯದ ಕೊರಳಿನ ನೀರಿನ ಪರೀಕ್ಷೆ ಅಂತ ಕರಿತೀವಿ. ಆ ಪ್ಯಾಪ್ಸ್ಮಿಯರ್ ಮಾಡೋದ್ರಿಂದ ಕಾಯಿಲೆ ಆಗೋದು ಅಂದರೆ ಮುಂದಿನ ಹತ್ತು ವರ್ಷದಲ್ಲಿ ಕಾಣಿಸ್ಕೊಳ್ಬೋದಂತ ಕ್ಯಾನ್ಸರ್ ಕಾಯಿಲೆನ ಹತ್ತು ವರ್ಷದ ಮುಂಚೆನೇ ಪತ್ತೆ ಮಾಡ್ಬೋದು. Ten years of window period. So ಇವತ್ತು ಪ್ಯಾಪ್ಸ್ಮಿಯರ್ ಮಾಡಿ ಪ್ಯಾಪ್ಸ್ಮಿಯರಲ್ಲಿ ಏನಾದರೂ ದೋಷ ಇದೆ ಅಂತ ಆದರೆ ಆ ಆ ಮಹಿಳೆಗೆ ಸೂಕ್ತವಾಗಿ ಚಿಕಿತ್ಸೆ ನೀಡಿದ್ದಲ್ಲೇ ಆಗಿದ್ದರೆ ಅವ್ರಿಗೆ ಕ್ಯಾನ್ಸರ್ ಆಗುವಂಥದ್ದನ್ನು ಸಂಪೂರ್ಣವಾಗಿ ತಡೆಗಟ್ಟಬಹುದು.
ಸುದ್ದಿಗೋಷ್ಠಿಯಲ್ಲಿ ತಾರಾ ಡಯಾಗ್ನೋಸ್ಟಿಕ್ ವೈದ್ಯ ಚಂದ್ರಶೇಖರ್, ವೈದ್ಯರಾದ ರಕ್ಷಿತ್, ಆಸ್ಪತ್ರೆಯ ಕಾರ್ಯನಿರ್ವಾಹಕ ಅಧಿಕಾರಿ ಗೌತಮ್ ಹಾಜರಿದ್ದರು.